ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಬಂಧು ಮರಣಕ್ಕಾಗಿ ರಾಕ್ಷಸ ಸ್ತ್ರೀಯರ ವಿಲಾಪವು 95ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾವಣನಿಂದ ಪ್ರೇರಿತವಾದ ಅನೇಕ ರಾಕ್ಷಸ ಸೈನ್ಯಗಳನ್ನು ರಾಮನು ಸುವರ್ಣಾಲಂಕೃತಗಳಾದ ತನ್ನ ತೀಕ್ಷ್ಣ ಬಾಣಗಳಿಂದ ಕೊಂದು ಕೆಡಹಿದನು. ರಾವುತರಿಂದ ಕೂಡಿದ ಸಾವಿರಾರು ಅಶ್ವಸೈನ್ಯಗಳು ಸುವರ್ಣ ಧ್ವಜಗಳಿಂದ ಶೋಭಿತಗಳಾದ ರಥವನ್ನೇರಿ ಗದೆಗಳನ್ನು ಪರಿಘಗಳನ್ನು ಹಿಡಿದು ಶೌರ್ಯದಿಂದ ಹೋರಾಡತಕ್ಕ ಕಾಮರೂಪಿಗಳಾದ ಸಾವಿರಾರು ಮಂದಿ ರಾಕ್ಷಸರು ರಾಮ ಬಾಣದಿಂದ ಹತರಾಗಿ ಬಿದ್ದರು. ಆ ಯುದ್ಧದಲ್ಲಿ ಸತ್ತುಳಿದ ಕೆಲವು ರಾಕ್ಷಸರು ಮಾತ್ರ ಭಯಂಕರವಾದ ಈ ಕೊಲೆಯನ್ನು ನೋಡಿಯೂ ಕೇಳಿಯೂ ಅತ್ಯಂತ ಭಯಾತುರರಾಗಿ ಹಿಂತಿರುಗಿ ಲಂಕೆಗೆ ಪಲಾಯನ ಮಾಡಿ ಅಲ್ಲಿ ರಾಕ್ಷಸ ಸ್ತ್ರೀಯರೊಡನೆ ಸೇರಿ ಬಹಳ ದೈನ್ಯದಿಂದ ಚಿಂತಿಸಿ ಕೊರಗುತ್ತಿದ್ದರು. ಆ ರಾಕ್ಷಸ ಸ್ತ್ರೀಯರಲ್ಲಿ ಪತಿಯನ್ನು ಕಳೆದುಕೊಂಡವರು, ಪುತ್ರನನ್ನು ಕಳೆದುಕೊಂಡವರು, ಪತ್ನಿಯನ್ನು ಕಳೆದುಕೊಂಡವರು ಅಲ್ಲಲ್ಲಿ ಗುಂಪುಗೂಡಿ ದುಃಖಾರ್ತರಾಗಿ ನಾನಾ ತರದಿಂದ ವಿಲಪಿಸುವುದಕ್ಕೆ ತೊಡಗಿದರು. ಅಯ್ಯೋ, ಹೊಟ್ಟೆಯಿಂದ ಮಹಾಘೋರ ಸ್ವರೂಪವುಳ್ಳ ಆ ಮುದಿಮುಂಡೆ ಶೂರ್ಪನಖಿಯು ಕಾಡಿನಲ್ಲಿ ರೂಪುಗೊಂಡ ಮನ್ಮಥನಂತೆ ಸುಂದರಾಕಾರನಾಗಿಯೂ ಸುಕುಮಾರನಾಗಿಯೂ ಮಹಾಬಲಾಢ್ಯನಾಗಿಯೂ ಸರ್ವಭೂತ ಹಿತಕರನಾಗಿಯೂ ಇರುವ ಈ ಶ್ರೀರಾಮನನ್ನು ಹೇಗೆ ಸಂಧಿಸಿದಳು? ಲೇಷ ಮಾತ್ರವೂ ಉತ್ತಮ ಗುಣವಿಲ್ಲದೆ ಲೋಕನಿಂದಿತೆಯಾಗಿ ಉಳ್ಳ ಆ ರಾಕ್ಷಸಿಗೆ, ಆ ಶೂರ್ಪನಖಿಗೆ ಗುಣಾಢ್ಯನಾಗಿಯೂ ಮಹಾ ತೇಜಸ್ವಿಯಾಗಿಯೂ ಇದ್ದ ಆ ರಾಮನನ್ನು ನೋಡಿ ಹೇಗೆ ಮೋಹ ಉಂಟಾಯಿತು? ದುರ್ಮುಖಿಯಾದ ಆ ರಾಕ್ಷಸಿಗೆ ಸುಮುಖನಾದ ಆ ಪುರುಷೋತ್ತಮನಲ್ಲಿ ಹೇಗೆ ಅನುರಾಗವು ಹುಟ್ಟಿತು? ಮುಪ್ಪಿನಿಂದ ಮೈ ಮುದುರಿ ನರೆತ ಕೂದಲುಳ್ಳ ಆ ರಾಕ್ಷಸಿಯು ಯಾವ ವಿಧದಲ್ಲಿಯೂ ತನಗೆ ಅನುರೂಪನಲ್ಲದ ಲೋಕಾಭಿರಾಮನನ್ನೇಕೆ ಕಾಮಿಸಿದಳು? ನಮ್ಮೆಲ್ಲರ ದೌರ್ಭಾಗ್ಯದಿಂದಲೇ ಅವಳಿಗೆ ಹೀಗೆ ಸರ್ವಲೋಕ ನಿಂದಿತವಾಗಿಯೂ ಹಾಸ್ಯಾಸ್ಪದವಾಗಿಯೂ ಇರುವ ಈ ಅಕಾರ್ಯದಲ್ಲಿ ಬುದ್ಧಿಯು ಹುಟ್ಟಿರಬೇಕು. ಖರದೂಷಣರ ಮತ್ತು ಇತರ ರಾಕ್ಷಸರ ವಿನಾಶಕ್ಕಾಗಿಯೇ ಅವಳು ಯಾವ ವಿಧದಲ್ಲಿಯೂ ತನಗನುರೂಪನಲ್ಲದ ರಾಮನನ್ನು ಕೆಣಕಿ ಬಂದಿರಬೇಕು. ಇವಳ ನಿಮಿತ್ತವಾಗಿಯೇ ಅಲ್ಲವೇ ರಾವಣನಿಗೆ ರಾಮನಲ್ಲಿ ಅಷ್ಟೊಂದು ವೈರ ಉಂಟಾಯಿತು. ಹೀಗೆಯೇ ರಾವಣನೂ ಕೂಡ ತನ್ನ ವಿನಾಶಕ್ಕಾಗಿಯೇ ಸೀತೆಯನ್ನು ತಂದು ಮನೆಯಲ್ಲಿಟ್ಟುಕೊಂಡಂತಾಯಿತೇ ಹೊರತು ಆ ಸೀತೆಯೇನೋ ಇವನಿಗೆ ವಶಳಾಗಲಿಲ್ಲ.
ಅವನಿಗೆ ರಾಮನೊಡನೆ ತೀರದ ವೈರವೇನೋ ಪೂರ್ಣವಾಗಿ ಬೆಳೆದು ಹೋಯಿತು. ಅದು ಹಾಗಿರಲಿ, ಇದಕ್ಕೆ ಮೊದಲು ಸೀತೆಯನ್ನು ಕಾಮಿಸಿ ಬಂದ ವಿರಾಧನೆಂಬ ರಾಕ್ಷಸನನ್ನು ಆ ರಾಮನೊಬ್ಬನೇ ಕೊಂದನಲ್ಲವೇ? ಆ ವಿರಾಧನನ್ನು ನೋಡಿದ ಮೇಲೆ ರಾಮನ ಪರಾಕ್ರಮದ ವಿಷಯದಲ್ಲಿ ನಮಗೆ ಬೇರೆ ನಿದರ್ಶನ ಬೇಕೆ? ರಾಮನು ಎಂತಹ ಪ್ರಬಲ ಶತ್ರುಗಳನ್ನಾದರೂ ತಾನೊಬ್ಬನೇ ಅಡಗಿಸಬಲ್ಲನೆಂಬುದಕ್ಕೆ ಅದೊಂದೇ ನಿದರ್ಶನವೂ ಸಾಕು. ಇದರ ಮೇಲೆ ಜನಸ್ಥಾನದಲ್ಲಿ ನಡೆದ ಕಾರ್ಯವಾದರೂ ಸಾಮಾನ್ಯವೇ? ಭಯಂಕರ ಪರಾಕ್ರಮವುಳ್ಳ 14,000 ಮಂದಿ ರಾಕ್ಷಸರನ್ನು ಆ ರಾಮನೊಬ್ಬನೇ ಅಗ್ನಿ ಜ್ವಾಲೆಗಳಿಗೆ ಸಮಾನಗಳಾದ ತನ್ನ ಬಾಣಗಳಿಂದ ಕೊಂದು ಕೆಡಹಿದನು. ಸೂರ್ಯನಿಗೆಣೆಯಾದ ತನ್ನ ಬಾಣಗಳಿಂದ ಖರದೂಷಣ ತ್ರಿಶಿರರೆಂಬ ಲೋಕೈಕ ವೀರರಾದ ರಾಕ್ಷಸ ಪ್ರಧಾನರನ್ನು ವಧಿಸಿಬಿಟ್ಟನು. ರಾಮನು ಬೇರೆಯವರಿಗೆ ದುರ್ಜಯನೆಂಬುದಕ್ಕೆ ಅದೊಂದು ನಿದರ್ಶನವೇ ಸಾಕು. ರಕ್ತಪಾಯಿಯಾದ ಕಬಂಧನೆಂಬ ರಾಕ್ಷಸನು ಒಂದೊಂದು ಯೋಜನದುದ್ದಕ್ಕೆ ತೋಳುಗಳನ್ನು ನೀಡಿ ಕೋಪದಿಂದ ಗರ್ಜಿಸುತ್ತಾ ಬಂದಾಗ ರಾಮನು ಅವನನ್ನು ಕೊಂದನಲ್ಲವೇ? ಈ ನಿದರ್ಶನ ಒಂದೇ ಸಾಕು. ಮತ್ತು ಬಹಳ ಬಲಾಢ್ಯನಾಗಿ ಮೇರು ಪರ್ವತದಂತೆ ಮಹಾಕಾಯವುಳ್ಳವನಾಗಿದ್ದ ಇಂದ್ರ ಪುತ್ರನಾದ ವಾಲಿಯನ್ನು ರಾಮನು ಒಂದೇ ಬಾಣದಿಂದ ಕೊಂದನಲ್ಲವೇ? ಈ ನಿದರ್ಶನವೇ ಸಾಕು. ಮತ್ತು ಆಶಾಭಂಗವನ್ನು ಹೊಂದಿ ಬಹಳ ದೈನ್ಯದಿಂದ ಋಷ್ಯಮೂಕದಲ್ಲಿ ವಾಸಿಸುತ್ತಿದ್ದ ಸುಗ್ರೀವನಿಗೆ ವಾನರ ರಾಜ್ಯಾಧಿಪತ್ಯವನ್ನು ವಹಿಸಿಕೊಟ್ಟದೊಂದೇ ರಾಮನ ಪರಾಕ್ರಮಕ್ಕೆ ಸಾಕಾದ ನಿದರ್ಶನವು. ಆ ರಾಮನ ವಿಷಯವೂ ಹಾಗಿರಲಿ, ಆತನಿಗೆ ದೂತನಾಗಿ ಬಂದ ವಾಯುಪುತ್ರನಾದ ಹನುಮಂತನು ತಾನೊಬ್ಬನೇ ಸಮುದ್ರವನ್ನು ಲಂಘಿಸಿ ಲಂಕೆಗೆ ಬಂದು ಅನೇಕ ರಾಕ್ಷಸರನ್ನು ಕೊಂದು ಲಂಕೆಯನ್ನು ಸುಟ್ಟು ಹಿಂತಿರುಗಿ ಬಂದನು. ಈ ದೃಷ್ಟಾಂತವೊಂದೇ ಸಾಕಲ್ಲವೇ? ಮತ್ತು ರಾಮನು ತನ್ನ ವೀರ್ಯದಿಂದ ಸಮುದ್ರವನ್ನು ಅಡಗಿಸಿ ಸೇತುವನ್ನು ಕಟ್ಟಿ ಅನೇಕ ವಾನರರೊಡನೆ ಆ ಮಹಾಸಮುದ್ರವನ್ನು ದಾಟಿ ಬಂದುದೊಂದೇ ನಿದರ್ಶನವೇ ಸಾಕು. ನಮ್ಮ ಶತ್ರುಗಳಾದ ಆ ರಾಮಾದಿಗಳ ಪರಾಕ್ರಮವು ಹಾಗಿರಲಿ. ಮೊದಲು ವಿಭೀಷಣನು ಸಮಸ್ತ ರಾಕ್ಷಸರಿಗೂ ಹಿತಕರವಾಗಿ ಧರ್ಮಾರ್ಥಯುಕ್ತವಾಗಿ ಯುಕ್ತಿಯುಕ್ತವಾಗಿದ್ದ ಎಷ್ಟೋ ಬುದ್ಧಿವಾದಗಳನ್ನು ಹೇಳಿದರು. ವಶನಾದ ರಾವಣನಿಗೆ ಅದೊಂದು ರುಚಿಸದೇ ಹೋಯಿತು. ಆಗ ಮಾತ್ರ ರಾವಣನು ವಿಭೀಷಣನ ಮಾತಿನಂತೆ ನಡೆದಿದ್ದರೆ ನಮ್ಮ ಲಂಕಾ ನಗರಿಯು ಹೀಗೆ ಸ್ಮಶಾನಪ್ರಾಯವಾಗಿ ದುಃಖ ಧ್ವನಿಯಿಂದ ತುಂಬುತ್ತಿರಲಿಲ್ಲ. ಆ ಸಂಗತಿಗಳು ಹಾಗಿರಲಿ, ಈಚೀಚೆಗೆ ರಾಮನಿಂದ ಮಹಾಬಲಾಢ್ಯನಾದ ಕುಂಭಕರ್ಣನು ಹತನಾದನು. ದುರ್ಜಯನಾದ ಅತಿಕಾಯನನ್ನು ಲಕ್ಷ್ಮಣನು ಕೊಂದು ಕೆಡಹಿದನು. ಇಂದ್ರನನ್ನು ಜಯಿಸಿ ಪ್ರಖ್ಯಾತಿ ಹೊಂದಿದ ತನ್ನ ಪ್ರಿಯಪುತ್ರನಾದ ಇಂದ್ರಜಿತ್ತು ಕೂಡ ಈಗಿನ ಯುದ್ಧದಲ್ಲಿ ಅದೇ ಶತ್ರುಗಳಿಂದ ಸಂಹೃತನಾದನು. ಇವೆಲ್ಲವನ್ನು ತಾನು ಕಣ್ಣಾರೆ ನೋಡಿಯೂ ರಾವಣನಿಗೆ ರಾಮನ ಮಹಿಮೆಯು ತಿಳಿಯದಿರುವುದಲ್ಲ.
ಇದಕ್ಕೆ ಮೊದಲು ಕೇವಲ ದೂತನಾಗಿ ಬಂದ ಹನುಮಂತನೆಂಬ ವಾನರನು ತನ್ನ ಬಾಲದ ಬೆಂಕಿಯಿಂದಲೇ ಈ ಲಂಕೆಯನ್ನು ಸುಟ್ಟು ಅಕ್ಷಕುಮಾರನನ್ನು ಕೊಂದು ಹೋದುದನ್ನು ಕಂಡು ರಾವಣನಿಗೆ ಆ ಶತ್ರುಗಳ ಮಹಿಮೆಯು ತಿಳಿಯದೆ ಹೋಯಿತು. ಹೀಗೆ ಹೇಳಿಕೊಳ್ಳುತ್ತಾ ಒಬ್ಬರಿಗೊಬ್ಬರು ಗೋಳಿಡುತ್ತಿದ್ದರು. ರಾಕ್ಷಸರ ಮನೆ ಮನೆಗಳಲ್ಲಿಯೂ ಅಯ್ಯೋ ನನ್ನ ಮಗನು ಸತ್ತನು, ಅಯ್ಯೋ ನನ್ನ ಸಹೋದರನು ಸತ್ತನು, ಅಯ್ಯೋ ನನ್ನ ಪತಿಯು ಸತ್ತನು ಎಂದು ಬಂಧು ವ್ಯಸನದಿಂದ ಕೂಗಿಡುವ ಆರ್ತ ಧ್ವನಿಯೊಂದೇ ಕೇಳಿಸುತ್ತಿತ್ತು. ಮತ್ತು ಅಲ್ಲಲ್ಲಿ ಕೆಲವರು, ಆಹಾ, ಶೂರನಾದ ರಾಮನು ಈ ಯುದ್ಧದಲ್ಲಿ ರಥಗಳನ್ನು, ಆನೆಗಳನ್ನು, ಪದಾತಿಗಳನ್ನು ಲಕ್ಷೋಪಲಕ್ಷವಾಗಿ ಕೊಂದು ಕೆಡಹಿಬಿಟ್ಟನು. ವಾಸ್ತವದಿಂದ ಅವನು ಮನುಷ್ಯ ಮಾತ್ರನಲ್ಲ, ರುದ್ರನೋ ವಿಷ್ಣುವೋ ಶತಕ್ರತುವಾದ ಮಹೇಂದ್ರನೋ ಇಲ್ಲವೇ ಯಮನೋ ರಾಮರೂಪದಿಂದ ಬಂದು ನಮ್ಮನ್ನು ಕೊಲ್ಲುತ್ತಿರುವನೇ ಹೊರತು ಬೇರೆಯಲ್ಲ. ನಮ್ಮ ಮಹಾವೀರರೆಲ್ಲರೂ ಹತರಾದರು. ಇನ್ನು ನಮಗೂ ಬದುಕುವ ಆಸೆಯಿಲ್ಲ. ಕೊನೆಗೆ ಬಾಣದ ಭಯದಿಂದ ನಾವು ದಿಕ್ಕಿಲ್ಲದೆ ವಿಲಪಿಸುವಂತಾಯಿತಲ್ಲ. ರಾವಣನು ಬ್ರಹ್ಮನಿಂದ ತಾನು ಮಹಾವರಗಳನ್ನು ಪಡೆದಿರುವೆನೆಂಬ ಹೆಮ್ಮೆಯಿಂದ ಹಿಂದು ಮುಂದು ನೋಡದೆ ಅಕೃತ್ಯಗಳಿಗೆ ಪ್ರವರ್ತಿಸಿ ಈಗ ತನಗೆ ರಾಮನಿಂದ ಉಂಟಾಗಿರುವ ಮಹಾಘೋರ ಭಯವನ್ನು ತಿಳಿಯದಿರುವನು. ದೇವತೆಗಳಾಗಲಿ, ಗಂಧರ್ವರಾಗಲಿ, ಪಿಶಾಚರಾಗಲಿ, ರಾಕ್ಷಸರಾಗಲಿ ಯುದ್ಧದಲ್ಲಿ ರಾಮನ ಕೈಗೆ ಸಿಕ್ಕಿಬಿದ್ದವರನ್ನು ರಕ್ಷಿಸಿಕೊಳ್ಳಲಾರರು. ಇದಲ್ಲದೆ ಒಂದೊಂದು ಯುದ್ಧದಲ್ಲಿಯೂ ರಾವಣನಿಗೆ ಉತ್ಪಾತಗಳೇ ಕಂಡುಬರುತ್ತಿರುವವು. ಆ ಉತ್ಪಾತಗಳಾದರೂ ಸಾಮಾನ್ಯವೇ, ರಾವಣನಿಗೆ ಮರಣವನ್ನೇ ಸೂಚಿಸುತ್ತಿರುವವು. ಪೂರ್ವದಲ್ಲಿ ಬ್ರಹ್ಮನು ರಾವಣನ ತಪಸ್ಸಿಗೆ ಮೆಚ್ಚಿ ಅವನಿಗೆ ದೇವತೆಗಳಿಂದಾಗಲಿ ದಾನವರಿಂದಾಗಲಿ ರಾಕ್ಷಸರಿಂದಾಗಲಿ ಭಯವಿಲ್ಲದಂತೆ ವರವನ್ನು ಕೊಟ್ಟನು. ಆಗ ರಾವಣನು ತನಗೆ ಮನುಷ್ಯರಿಂದ ಮಾತ್ರ ಆ ಭಯವನ್ನು ಯಾಚಿಸದೆ ಹೋದನು. ಆದುದರಿಂದಲೇ ಈಗ ರಾವಣನಿಗೂ ರಾಕ್ಷಸರಿಗೂ ಪ್ರಾಣಾಂತಕವಾದ ಮಹಾಭಯವು ಮನುಷ್ಯರಿಂದಲೇ ಪ್ರಾಪ್ತವಾಗಿದೆ ಎಂಬುದರಲ್ಲಿ ಸಂದೇಹವಿಲ್ಲ. ಇದಕ್ಕೆ ಹಿಂದೆ ದೇವತೆಗಳೂ ಕೂಡ ಬ್ರಹ್ಮವರದಿಂದ ಕೊಬ್ಬಿದ ರಾವಣನ ಬಾಧೆಯನ್ನು ತಡೆಯಲಾರದೆ ಆ ಬ್ರಹ್ಮನನ್ನು ಕುರಿತು ಕ್ರೂರ ತಪಸ್ಸನ್ನು ಮಾಡಿದರು. ಮಹಾತ್ಮನಾದ ಬ್ರಹ್ಮನು ಅವರ ತಪಸ್ಸಿಗೆ ಮೆಚ್ಚಿ ಅವರ ಕ್ಷೇಮಕ್ಕಾಗಿ ಅವರನ್ನು ಕುರಿತು, ಎಲೈ ದೇವತೆಗಳಿರ, ಇದು ಮೊದಲು ಸಮಸ್ತ ರಾಕ್ಷಸರು ಮಂಡೋದರಿಯ ಸಂಬಂಧದಿಂದ ಅವರೊಡನೆ ಹುಟ್ಟಿದ ದಾನವರು ನಿಮ್ಮ ವಿಷಯದಲ್ಲಿ ಯಾವಾಗಲೂ ಭಯಪೀಡಿತರಾಗಿಯೇ ಮೂರು ಲೋಕಗಳನ್ನು ಸುತ್ತುತ್ತಿರಲಿ ಎಂದು ಸಮಾಧಾನ ಮಾಡಿ ಕಳುಹಿಸಿಬಿಟ್ಟನು. ಇಂದ್ರಾದಿ ದೇವತೆಗಳು ಈ ಬ್ರಹ್ಮನ ಸಮಾಧಾನ ವಾಕ್ಯದಿಂದ ತೃಪ್ತರಾಗದೆ ಎಲ್ಲರೂ ಒಂದಾಗಿ ಸೇರಿ ತ್ರಿಪುರ ಸಂಹಾರಿಯಾದ ಶಿವನಲ್ಲಿ ಹೋಗಿ ಪ್ರಾರ್ಥಿಸಿ ಅವನನ್ನು ಪ್ರಸನ್ನನನ್ನಾಗಿ ಮಾಡಿದರು. ಆಗ ಶಿವನು ಅವರಿಗೆ ಪ್ರಸನ್ನನಾಗಿ, ಎಲೈ ದೇವತೆಗಳಿರ, ರಾಕ್ಷಸರಿಗೆ ನಾಶವನ್ನುಂಟು ಮಾಡತಕ್ಕ ಹೆಂಗಸೊಬ್ಬಳು ಹುಟ್ಟುವಳು, ಅವಳಿಂದ ನಿಮಗೆ ಕ್ಷೇಮ ಉಂಟಾಗುವುದು ಎಂದು ಹೇಳಿದ್ದನು. ಈಗ ನಮ್ಮ ರಾವಣನು ಕದ್ದು ತಂದಿಟ್ಟಿರುವ ಸೀತೆ ಎಂಬುವಳೇ ರಾವಣನನ್ನು ರಾಕ್ಷಸರನ್ನು ನಿರ್ಮೂಲವಾಗಿ ಭಕ್ಷಿಸುವುದಕ್ಕಾಗಿ ದೇವತೆಗಳು ಕಳುಹಿಸಿರುವ ಸ್ತ್ರೀ ವ್ಯಕ್ತಿ ಎಂಬುದರಲ್ಲಿ ಸಂದೇಹವಿಲ್ಲ. ಮೊದಲು ಅಮೃತ ಮಥನ ಕಾಲದಲ್ಲಿ ದೇವತೆಗಳು ಅಮೃತಪಾನವನ್ನು ಮಾಡಿದ ಮೇಲೆ ಬಾಧೆ ಕ್ಷುಧಾ ಬಾಧೆಯು ತಲೆದೋರಿ ದಾನವರನ್ನು ನಿರ್ಮೂಲ ಮಾಡಿದಂತೆ ಆ ಸೀತೆ ಎಂಬುವಳೆ ರಾವಣನೊಡನೆ ಸೇರಿಸಿ ನಮ್ಮೆಲ್ಲರನ್ನು ಭಕ್ಷಿಸದೆ ಬಿಡಲು. ಆಹಾ, ದುರಾತ್ಮನಾಗಿಯೂ ದುರ್ವಿನೀತನಾಗಿಯೂ ಇರುವ ಆ ರಾವಣನ ದುಷ್ಕಾರ್ಯದಿಂದಲ್ಲವೇ ನಮ್ಮೆಲ್ಲರಿಗೂ ಇಂತಹ ಮಹಾವ್ಯಸನವು ಭಯಂಕರವಾದ ಕೊಲೆಯು ಪ್ರಾಪ್ತವಾಯಿತು. ಯಮನ ಕೈಗೆ ಸಿಕ್ಕಿ ಬಿದ್ದ ಪ್ರಜೆಗಳಂತೆ ಈಗ ರಾಮನ ಕೈ ಕೊಲೆಗೆ ಪಾತ್ರರಾದ ನಮಗೆ ಅಭಯವನ್ನು ಕೊಟ್ಟು ರಕ್ಷಿಸಬೇಕೆಂದರೆ ಮೂರು ಲೋಕದಲ್ಲಿಯೂ ಯಾವನಿಂದಲೂ ಸಾಧ್ಯವಲ್ಲ. ಕಾಡಿನಲ್ಲಿ ಕಾಡು ಗಿಚ್ಚಿನ ಜ್ವಾಲೆಯ ನಡುವೆ ಸಿಕ್ಕಿ ಬಿದ್ದ ಹೆಣ್ಣಾನೆಗಳಂತೆ ಮಹಾ ವಿಪತ್ತಿಗೆ ಸಿಕ್ಕಿ ಬಿದ್ದ ನಮ್ಮನ್ನು ಈ ವಿಪತ್ತಿನಿಂದ ತಪ್ಪಿಸುವವನು ಒಬ್ಬನೂ ಇಲ್ಲ. ಆಹಾ, ಪುಲಸ್ತ್ಯ ಕುಲತಿಲಕನಾದ ಮಹಾತ್ಮನಾದ ವಿಭೀಷಣನು ಮುಂದೆ ತನಗೆ ಯಾರಿಂದ ಭಯವುಂಟಾಗಬಹುದೆಂದು ತೋರಿತು ಅವನಲ್ಲಿಯೇ ಮರೆಬಿದ್ದು ಬಹಳ ಮೇಲಾದ ಕಾರ್ಯವನ್ನು ಮಾಡಿದನು ಎಂದು ಪಶ್ಚಾತ್ತಾಪಗೊಂಡು ವಿಲಪಿಸುತ್ತಿದ್ದರು. ಹೀಗೆ ರಾಕ್ಷಸರ ಸ್ತ್ರೀಯರೆಲ್ಲರೂ ಒಬ್ಬರ ಮೇಲೊಬ್ಬರು ಕೈ ಹಾಕಿಕೊಂಡು ಭಯಪೀಡಿತರಾಗಿ ಬಹುದೈನ್ಯದಿಂದ ಕೊರಗುತ್ತಾ ಅತ್ಯಂತ ದಾರುಣ ಧ್ವನಿಯಿಂದ ಕೂಗಿ ಗೋಳಿಡುತ್ತಿದ್ದರು. ಇಲ್ಲಿಗೆ 95ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.